ನ್ಯಾಷನಲ್ ಚಾಂಪಿಯನ್ಶಿಪ್ ಅಲ್ಲಿ ಪಾರ್ಟಿಸಿಪೇಟ್ ಮತ್ತು ಇವಾಗ ನಾನು ಪ್ರೆಸೆಂಟ್ judging ಆಗಿ ಮಾಡ್ತಾ ಇದ್ದೇನೆ ಅದರಲ್ಲಿ.
Oh wonderful. Okay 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 okay
so surfing ಅಲ್ಲಿ ಇಂಡಿಯಾದಲ್ಲಿ one of the one of the best break ಅಂತ ಹೇಳ್ಬೋದು ಮಹಾಬಲಿಪುರಂ ಅಂತ ಚೆನ್ನೈಯಲ್ಲಿ, ಅಲ್ಲೂ ಸರ್ಫಿಂಗ್ ಮಾಡಿದ್ದೀವಿ.
okay okay
Surfing ಅಂದ್ರೆ ಅದೊಂಥರ ಫ್ರೀಡಮ್ ಅಂತಾನೆ ಹೇಳ್ಬೋದು.
ಹಾಂ ಹಾಂ
ಈಗ ನನ್ಗೆ ಏನು ಪ್ರಾಬ್ಲಮ್ ಇರುತ್ತೆ ನೀರಿಗೆ ಹೋದ ನಂತರ ಅದು ಯಾವುದು ಇರಲ್ಲ ನನ್ನ
ಹ್ಮ್ ಅವರ ಅವರು ಹೋದ್ ಅವರನ್ನು ಸ್ವಲ್ಪ ಆಚೆ ಕಳಿಸ್ತೇನೆ, ಆಮೇಲೆ ಹೇಳ್ತೀರಾ?
ಇರುವಾಗ ನಾನೊಂದು ಹದಿನೈದು ಹದಿನೈದರಿಂದ ಹದಿನೆಂಟು ಜನ ಆ ಟೈಪ್ ಅಲ್ಲಿ ರೆಸ್ಕ್ಯೂ ಮಾಡಿದ್ವಿ. ಯಾಕಂದ್ರೆ ತುಂಬಾ ಟೂರಿಸ್ಟ್ ಆ ಟೈಮಲ್ಲಿ ಡ್ರಿಫ್ಟ್ ಆಗ್ತಾ ಇದ್ರು.
ಓಕೆ. ಹಾ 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 ಹೌದು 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 ಹೌದು.
ಕೇಳಿರ್ಬೋದು ಪಣಂಬೂರ್ ಬೀಚ್ ಅಂತ ತುಂಬಾ ಅಲ್ಲಿ ಡ್ರೌನಿಂಗ್ ಫೇಮಸ್, ಬೀಚ್ಗೂ ಫೇಮಸ್.
ಅದು ಕಾಪು ಅದೆಲ್ಲ ಸ್ವಲ್ಪ ಜಾಸ್ತಿ ಇದು, ಹೌದು.
ತುಂಬಾ ರೆಸ್ಕ್ಯೂಸ್ ಎಲ್ಲ ಮಾಡಿದೀವಿ.
ರಿಸ್ಕ್. ಹಾ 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 ಓಕೆ ಓಕೆ.
ಇವಾಗ ಸರ್ಫಿಂಗ್ ಅಲ್ಲೂ ಅಷ್ಟೇ ಒಂದ್ ಎರಡು ಮೂರು ರೆಸ್ಕ್ಯೂ ಆಗಿದೆ ಸರ್ಫಿಂಗ್ ಟ್ರೈನ್.
ಹ್ಮ್ ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲ? ಪ್ರತಿ ವರ್ಷದಂತೆ ಡಿಸೆಂಬರ್ ಕೊನೆಯ ವಾರದಲ್ಲಿ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗೆಟ್ ಟುಗೆದರ್ ನಾವು ಈ- ಈ ಸಲ ಮಾಡಿದ್ದು ಕಾಪುವಿನ ಹತ್ತಿರ Nilaya Homes ಎಂಬ ಒಂದು ರೆಸಾರ್ಟ್ ಅಲ್ಲಿ. ಬೀಚ್ ಫೇಸಿಂಗ್ ಅಲ್ಲಿರುವ ಈ ರೆಸಾರ್ಟ್ ಒಂದು ಅದ್ಭುತವಾದ ಲೊಕೇಶನ್. ಇಲ್ಲಿ ನಾವು ಹೊಸದಾಗಿ ಎಕ್ಸ್ಪ್ಲೋರ್ ಮಾಡಿದ್ದು ಈ ಸಲ ವಾಟರ್ ಸರ್ಫಿಂಗ್, ಒಂದು ಅದ್ಭುತವಾದ ವಾಟರ್ ಸ್ಪೋರ್ಟ್. ಸರ್ಫಿಂಗ್ ಸ್ಪೆಷಲಿಸ್ಟ್ ಹಾಗೂ ಸರ್ಫಿಂಗ್ ಟ್ರೈನರ್ ಆಗಿರುವಂತಹ ಶ್ರೀಯುತ ದಯಾ ಹಾಗೂ ಜಯರಾಜ್ ರೊಂದಿಗೆ ಒಂದು ಆತ್ಮೀಯವಾದ ಸಂವಾದ ನಡೆಸುವ ಅವಕಾಶ ಸಿಕ್ಕಿತು. ತಮ್ಮ ಸುದೀರ್ಘ ಕಾಲದ ಸರ್ಫಿಂಗ್ ಜೀವನದ ಬಗ್ಗೆ, ಸಮುದ್ರದ ಬಗ್ಗೆ ಬಹಳಷ್ಟು ಮಾತುಗಳನ್ನು ಅವರು ಹಂಚಿಕೊಂಡಿದ್ದಾರೆ.
ಸರ್, ನನ್ನ ಹೆಸರು ಜಯರಾಜ್ ಅಂತ.
ನಿಮ್ದು?
ನಾನು ದಯಾ ಅಂತ.
ಓಕೆ, ಸೊ ನಿಮ್ಗೆ ಈ ಸರ್ಫಿಂಗ್ ಅಲ್ಲಿ ಎಷ್ಟು ವರ್ಷದಿಂದ ಇದು ಅನುಭವ ನಿಮ್ದು?
ಸೊ ನಾನು ಸರ್ಫಿಂಗ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಹದಿಮೂರು ವರ್ಷ ಆಯಿತು.
ಓಕೆ
ಹತ್ತು ವರ್ಷದಿಂದ ಟ್ರೈನಿಂಗ್ ಮಾಡ್ತಾ ಕೊಡ್ತಾ ಇದ್ದೀನಿ.
ಓಕೆ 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 ಇಲ್ಲೇನಾ, ಇದೇ ಜಾಗದಲ್ಲಿ ಅಲ್ಲ ಬೇರೆ ಕಡೆ ಇದ್ದೀರಾ ನೀವು?
ಇಲ್ಲ, ಆಲ್ಮೋಸ್ಟ್ ಇಂಡಿಯಾದಲ್ಲಿ ಎಲ್ಲ ಕಡೆ ಟ್ರಾವೆಲ್ ಮಾಡಿ ಅಲ್ಲಿ.
ಹೌದಾ, ಎಲ್ಲೆಲ್ಲಿ ಮಾಡಿದ್ದೀರಿ ನೀವು?
ಸೊ ನಾನು ಫಸ್ಟ್ ಸ್ಟಾರ್ಟ್ ಮಾಡಿರೋದು ಮಂಗಳೂರಲ್ಲಿ, ಮಂಗಳೂರಿನ ಪಣಂಬೂರು ಬೀಚ್ ಅಂತ.
ಓಕೆ okay okay
ಅದರ ನಂತರ ಮುಲ್ಕಿ, ಅದರ ನಂತರ ಇವಾಗ ಯರ್ಮಾಳಲ್ಲಿದ್ದೀವಿ.
ಓಕೆ
ಸೊ ಅದು ಬಿಟ್ಟರೆ ಮುಂಬೈಯಲ್ಲಿ ದಾಪೋಲಿ ಅಂತ ಒಂದು ಜಾಗದಲ್ಲಿದೆ, ಅಲ್ಲೂ ಸರ್ಫ್ ಮಾಡಿದ್ದೀವಿ, ಬಟ್ ಅಲ್ಲೂ ಲೆಸನ್ ಎಲ್ಲ ಕೊಟ್ಟಿದ್ದೀವಿ.
okay okay okay
ಅದು ಬಿಟ್ಟು ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮತ್ತು ಇವಾಗ ನಾನು ಪ್ರೆಸೆಂಟ್ judging ಆಗಿ ಮಾಡ್ತಾ ಇದ್ದೇನೆ ಅದರಲ್ಲಿ.
oh wonderful. Okay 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 okay
so surfing ಅಲ್ಲಿ ಇಂಡಿಯಾದಲ್ಲಿ one of the one of the best break ಅಂತ ಹೇಳ್ಬೋದು ಮಹಾಬಲಿಪುರಂ ಅಂತ ಚೆನ್ನೈಯಲ್ಲಿ, ಅಲ್ಲೂ ಸರ್ಫಿಂಗ್ ಮಾಡಿದ್ದೀವಿ.
okay okay ವಂಡರ್ಫುಲ್ ವಂಡರ್ಫುಲ್ ಫ್ಯಾಂಟಾಸ್ಟಿಕ್. ನಿಮ್ಮದು ಎಕ್ಸ್ಪೀರಿಯನ್ಸ್, ನಿಮ್ಮದು ಹದಿಮೂರು ವರ್ಷಗಳಲ್ಲಿ ನಿಮಗೆ ಆದಂಥ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಸ್, ನೀವು ಜನಗಳ ಜೊತೆ ತುಂಬ ಇಂಟ್ರಾಕ್ಷನ್ ಮಾಡ್ತೀರಿ, ಆ, ಇದರ ಬಗ್ಗೆ ಇದು ಏನಕ್ಕೆ ಬೇಕು ನಿಮಗೆ? ಅಂದರೆ ಇದರಿಂದ ಏನು ನಿಮಗೆ ಕಲೀಲಿಕ್ಕೆ ಸಿಗ್ತದೆ ಅಥವಾ ಏನು ಇದರದ್ದು ಮಹತ್ವ?
ಸೊ ನಮಗೆ ಸ ನಮಗೆ ಸರ್ಫಿಂಗಿಂದಾಗಿ ತುಂಬ ಚೇಂಜಸ್ ಆಯಿತು. ಯಾಕಂತಂದರೆ ಒಂದು ನಾಲೆಜ್ ಆಗಿರ್ಬೋದು, ಹೊರಗಡೆ ಜನರ ಜೊತೆ ಮೀಟ್ ಆಗುವಾಗ ತುಂಬ ನಾಲೆಜ್ ನಮಗೆ ಸಿಗ್ತದೆ.
ಓಕೆ, ಎಕ್ಸಲೆಂಟ್. ಹಾಂ ಹ್ಞೂ
ಮಾತಾಡಬೇಕಂತಂದರೆ ಇನ್ನು ಯಾವ ಥರ ಮಾತಾಡಬೇಕು ಅದೇ ಥರ.
ಹಾಂ
ನನಗೆ ಫಸ್ಟ್ ಆಫ್ ಆಲ್ ನನಗೆ ಏನಂತಂದರೆ ನಾನು ಕನ್ನಡ ಮೀಡಿಯಮಲ್ಲಿ ಕಲ್ತಿರೋದು, ನನಗೆ ಇಂಗ್ಲೀಷ್ ಬರ್ತಾ ಇರಲಿಲ್ಲ.
ಓಕೆ ಓಕೆ ಹಾಂ
ಬಟ್ ಈ ಸರ್ಫಿಂಗ್ ಬಂದ ನಂತರ ಇಂಗ್ಲೀಷ್ ಸ್ವಲ್ಪ ತುಂಬ ಫ್ರೀಕ್ವೆಂಟ್ ಫ್ಲೂಯೆಂಟ್ ಆಗಿದೆ,
ಕಮ್ಯುನಿಕೇಶನ್, ಹಾಂ, ಜನಗಳ ಜೊತೆ ಪೀಪಲ್ ಕನೆಕ್ಟ್ ಅಂತ ಹೇಳ್ತಾರೆ. ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಕಮ್ಯುನಿಕೇಷನ್ ತುಂಬ ಹೆಲ್ಪ್ ಆಗಿದೆ ಸರ್ಫಿಂಗಿಂದ.
ಹ್ಞೂ ಹ್ಞೂ
ಸೊ ಮಾತಾಡಿ ಆಗಿರ್ಬೋದು, ಜನಗಳ ಜೊತೆ ಸೇರಿ ಆಗಿರ್ಬೋದು, ಅವರ ಎಕ್ಸ್ಪೀರಿಯನ್ಸ್.
ಓಕೆ.
ಸೊ ನಮಗೆ ಯಾವ ಥರ ನಾವು ಯಾವ ಸ್ಟಾರ್ಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಹೇಳೋದಂತಂದರೆ Surfing ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ಫಸ್ಟ್ ವೇವ್ ಕ್ಯಾಚ್ ಮಾಡಬೇಕಾದ್ರೆ ಮೂರು ತಿಂಗಳು ತಾಗಿತ್ತು.
ಹ್ಞೂ
ಯಾಕಂದರೆ ನಾನು ಸರ್ಫ್ ಮಾಡುವಾಗ ನನ್ನ ಜೊತೆ ಕೋಚ್ ಇರಲಿಲ್ಲ, ನಾನಾಗಿ ಕಲ್ತಿರೋದು.
ಓಕೆ ಓಕೆ ಹ್ಞೂ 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 ಹ್ಞೂ
ಸೊ ಇವಾಗ ಅದೇನಾಗುತ್ತೆ ಅಂದರೆ ನಮಗೆ ನೀವೆಲ್ಲ ಪ್ರಾಕ್ಟೀಸ್ ಮಾಡಬೇಕಂದ್ರೆ ತುಂಬ ಈಸಿ ಆಗುತ್ತೆ ಹೇಳ್ಕೊಡೋಕ್ಕೆ.
ಓಕೆ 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 ಹಾಂ ಹ್ಞೂ ಹ್ಞೂ ಅಲ್ಲ, ಇಲ್ಲಿ ಇಲ್ಲಿ ನೀವು ತುಂಬ, ಇಲ್ಲಿ ಅಂತಲ್ಲ, ನೀವು ನಿಮ್ಮ ಬೇರೆ ಬೇರೆ ಜಾಗದಲ್ಲಿ ಹೇಳಿದ್ರಿ, ನೀವು ಕೇವಲ ಇಂಡಿಯಾದವರು ಮಾತ್ರ ಅಲ್ಲ, ಬಹಳಷ್ಟು ಫಾರಿನರ್ಸ್ ಆಗಿರ್ಬೋದು, ತುಂಬ ಜನರು ಇಂಟ್ರಾಕ್ಟ್ ಮಾಡಿರ್ತೀರಿ.
ಈ ಮಿಸ್ಟೇಕ್ಸ್ ಏನಿದೆ ಎಲ್ಲ ಈಸಿಯಾಗಿ ಹೇಳ್ಕೊಡ್ಬೋದು. ಯಾಕಂದರೆ ನಾವು ಹೌದು,
ಸೊ ನಿಮಗೆ ಅಂಥ ಇದರಲ್ಲಿ ಯಾವುದಾದ್ರೂ ಒಂದೆರಡು ಒಳ್ಳೆ ಇಂಟ್ರೆಸ್ಟಿಂಗ್ ಎಕ್ಸ್ಪೀರಿಯನ್ಸ್ ಯಾರ ಜೊತೆ ಆದರೂ ಆಗಿರೋದು ಆ ಟೈಪಲ್ಲಿ?
ಆ ಥರ ತುಂಬ ಇದೆ.
ಓಕೆ.
ಬಟ್ ಏನಂತಂದರೆ ನಾನು Surfing ಕಲಿತಾ ಇರ್ಬೇಕಂತಂದರೆ ನಾನು ಮೀಟಾಗಿರೋದು ಇಬ್ಬರನ್ನ.
ಹಾಂ ಓಕೆ.
ಸೊ ಒಬ್ಬರ ಬಂದುಬಿಟ್ಟು ಆಸ್ಟ್ರೇಲಿಯಾದಿಂದ ಜಾಮೋ ಬಾಟ್ವಿಕ್ ಅಂತ, ಅವ್ರು ಬಂದ್ಬಿಟ್ಟು ಏಳು ಕಂಟ್ರೀಸ್ಗೆ Surfing ಕೋಚ್ ಆಗಿದ್ದರು.
ಓ ಓಕೆ
ಸೊ ಅವ್ರು ನಮ್ಮನ್ನು ಸರ್ಫ್, ನಾನು ಇವರೆಲ್ಲ ಒಟ್ಟಿಗೆ ಸ್ಟಾರ್ಟ್ ಮಾಡಿರೋದು ಆ ಟೈಮಲ್ಲಿ. ಸೊ ಆವಾಗ ಸರ್ಫ್ ಮಾಡಬೇಕಂದ್ರೆ ಅವ್ರು ನಮ್ಮನ್ನು ಮೀಟ್ ಆಗಿಬಿಟ್ಟು ಅವ್ರು ನಮಗೆ ಅಡ್ವಾನ್ಸ್ ಸರ್ಫಿಂಗ್ನ ಹೇಳ್ಕೊಟ್ರು.
ಓಕೆ ಓಕೆ
ಸೊ ಅದು ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ಯಾವ ಥರ training ಕೊಡಬೇಕು, ಯಾವ ಥರ ಒಬ್ಬರಿಗೆ ಕಲಿಸ್ಬೇಕು, ಅದನ್ನೆಲ್ಲ ಅವ್ರು ನಮ್ಗೆ ಹೇಳ್ಕೊಟ್ರು.
ಓಕೆ ಓಕೆ okay ಹಾಂ ಹಾಂ
ಅದೇ ನಂತರ ಇನ್ನೊಬ್ಬರು ಆಸ್ಟಿನ್ ಓಬ್ರಿಯನ್ ಅಂತ, is one of the best surfer ಅಂತ ಹೇಳ್ಬೋದು ವರ್ಲ್ಡಲ್ಲಿ.
ಓಕೆ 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 ಆಸ್ಟ್ರೇಲಿಯಾದವರು, ಕ್ಯಾಲಿಫೋರ್ನಿಯಾ.
ಅವ್ರು ಕೂಡ ಅಷ್ಟೇ, ಆಸ್ಟ್ರೇ ಅವರು ಕ್ಯಾಲಿಫೋರ್ನಿಯಾದವರು.
ಓಕೆ.
ಸೊ ಅವ್ರು ಬಂದ್ಬಿಟ್ಟು ಅವರು ನಮ್ಮನ್ನು ಟ್ರೈನ್ ಮಾಡೋಕ್ಕೆ ತುಂಬ ಅಂದರೆ ಮೋಟಿವೇಟ್ ಮಾಡಿ ನಮ್ಮನ್ನು ಟ್ರೈನ್ ಮಾಡಿದ್ರು ಆ್ಯಕ್ಚುಲಿ.
ಮೋಟಿವೇಟ್ ಮಾಡಿದರು. Okay okay
so ಅವರಿಂದಾಗಿ ಹೇಳಬೇಕಂದ್ರೆ ಅವರಿಂದಾಗಿ ನಾವು ಇವಾಗ ಈ ಒಂದು ಪೊಸಿಷನಲ್ಲಿ ಇದ್ದೀವಿ.
okay okay great great. ಮತ್ತು ಇದು ಆ, ನೀವು ಇದು ಮಾಡೋದು, ಇದು ಸಮುದ್ರ ಸಾಗರ ಎನ್ನುವಂಥ ಒಂದು ವಿಶಾಲವಾದ ಒಂದು ಪ್ರಪಂಚದಲ್ಲಿ, ಸೊ ಅಲ್ಲಿ ಅಲ್ಲಿ ನಿಮಗೆ ಹೋದಾಗ ನಿಮಗೆ ಯಾವ ರೀತಿಯ ಅನುಭವಗಳಾಗ್ತದೆ ಅಂದರೆ ಅದೊಂದು ಒಂದು ಒಂದು ಎಂಡ್ಲೆಸ್ ಇದು ಸಾಗರ ಎನ್ನುವುದು ಒಂದು ಅನಂತ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ಇದಿಲ್ಲ, ಸೀಮೆ ಇಲ್ಲ.
ಹೌದು ಹೌದು.
ಸೊ ಆಗ ಅದರ ಒಳಗಡೆ ಹೋಗಿ ನಿಮಗೆ ಯಾವ ಟೈಪಲ್ಲಿ ನಿಮಗೆ ಅದೊಂದು ಫೀಲಿಂಗ್ ಆಗ್ತದೆ ಮತ್ತು?
ನನ್ನ ಪ್ರಕಾರ Surfing ಅಂದರೆ ಅದೊಂಥರ ಫ್ರೀಡಮ್ ಅಂತಾನೆ ಹೇಳ್ಬೋದು.
ಹಾಂ ಹಾಂ
ಈಗ ನನ್ಗೆ ಏನು ಪ್ರಾಬ್ಲಮ್ ಇರುತ್ತೆ, ನೀರಿಗೆ ಹೋದ ನಂತರ ಅದು ಯಾವುದು ಇರಲ್ಲ ನನ್ನ ಹತ್ರ.
ಹ್ಞೂ
ನನ್ನ ಮೈಂಡ್ ಫುಲ್ ಫೋಕಸ್ ಆಗಿರುತ್ತೆ, ಅಲೆ ಜೊತೆ ಇರುತ್ತೆ.
ಹಾಂ ಓಕೆ ಹ್ಞೂ
ಅದೇ ಥರ ಕಲಿಸುವಾಗ ನನ್ನ ಸ್ಟೂಡೆಂಟ್ ಜೊತೆ ನಾನು ಇಂಟ್ರಾಕ್ಟ್ ಮಾಡುವಾಗ ಆ ಯಾವುದೇ ವರೀಸ್ ಆಗಿರ್ಬೋದು ನನ್ನ ತಲೆಯಲ್ಲಿ ಇದ್ದದ್ದು ಯಾವುದೂ ಇರಲ್ಲ.
ಹ್ಞೂ ಒಂಥರ ಮೆಡಿಟೇಷನ್ ಟೈಪ್ ಅಂತ ಹೇಳ್ಬೋದು.
ಎಕ್ಸಾಕ್ಟ್ಲಿ, ಕರೆಕ್ಟಾಗಿ ಹೇಳಿರಿ.
ಓಕೆ, <laughs> ಸಾರಿ, ನಾನದು ಇಂಪಾರ್ಟೆಂಟ್ ಕ್ವಶನ್ ಮಾಡ್ತು ಬಿಟ್ಟೆ ನಾನು ಆ್ಯಕ್ಚುಲಿ.
ಸೊ ಇವತ್ತು ನಾನು ಇವ್ರಿಗೆ ಟ್ರೈನ್ ಮಾಡಿದ್ದೀನಿ, ಹೆಸರು ನೆನಪು ಬರ್ತಾ ಇಲ್ಲ, ಸಾರಿ, ಚಂದ್ರಶೇಖರ್ ಮತ್ತೆ ಸುದೀಪ್.
ಹಾಂ, ಚಂದ್ರಶೇಖರ್. ಹಾಂ ಹ್ಞೂ
ಸೊ ಸಖತ್ತಾಗಿ ಮಾಡಿದ್ರು, ಬೇಸಿಕಲ್ಲಿ ಸರಿಯಾಗಿ ಓಡಿಸ್ಕೊಂಡ್ರು ಇವ್ರ ಜೊತೆ, ಆಮೇಲೆ ಚೆನ್ನಾಗಿ ಮಾಡಿದ್ರು.
ಹಾಂ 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 ಅಲ್ಲ, ನೀವು ಅವರ ಅವರು ಹೋದ ಅವರನ್ನು ಸ್ವಲ್ಪ ಆಚೆ ಕಳಿಸ್ತೇನೆ, ಆಮೇಲೆ ಹೇಳ್ತೀರಾ? ಅಲ್ಲ,
ಇಲ್ಲ, ನಾವು ಎದುರಿಗೆ ಹೇಳ್ಬಿಡ್ತೀವಿ. ಸೊ ಬಿಗಿನಿಂಗ್ ಅಲ್ಲಿ ಯಾಕಂದ್ರೆ ಅವ್ರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಬಿಗಿನಿಂಗ್ ಅಲ್ಲಿ ತುಂಬಾ ಕಷ್ಟ ಆಯ್ತು ಅವರಿಗೆ ಸ್ವಲ್ಪ.
ಹೌದು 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 ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಸ್ವಲ್ಪ ಸೆಟ್ ಆಗ್ತಾ ಬಂದ್ರು ಅವರು, ಓಷನ್ ಜೊತೆ ಕಂಫರ್ಟೇಬಲ್ ಆದ್ರು.
ಹೌದು ಹೌದು ಹೌದು
ಆಮೇಲೆ ನಿಂತ್ಕೊಂಡು ಅವರಾಗೆ ರೈಡ್ ಮಾಡಕ್ಕೆ ಇನ್ನೂ ಹೆಲ್ಪ್ ಆಯ್ತು ಅವ್ರಿಗೆ.
ಹ್ಞೂ ಓಕೆ ಓಕೆ ಮತ್ತೆ ಅದೇ ನೀರು ಅಂದರೆ ಅದೊಂದು ಮ್ಯಾಜಿಕಲ್ ಅಂತ ಹೇಳ್ತಾರಲ್ಲ, ಮ್ಯಾಜಿಕಲ್ ಅದು.
ಬಟ್ ಅವ್ರು ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು.
ನೀರಿಗೆ ಹೋದ ಕೂಡಲೇ ಅದೇ ನೀವು ಕರೆಕ್ಟಾಗಿ ಹೇಳಿದರೆ, ಮನುಷ್ಯ ಎಷ್ಟೇ, ನನಗೆ ನೀರು ಅಂದರೆ ತುಂಬ ಹೆದರಿಕೆ. ನಾನು ಹೆ- ಹೆದರ್ತೇನೆ. ಬಟ್ ಒಂದ್ಸಲ ಹೋದಾಗ ಅದೊಂದು ಮಜಾ ಸ್- ಅದು ಸಿಗುದು ಬೇರೆನೇ ಅದು.
ಹೌದು
ಅದಕ್ಕೊಂದು ರೀಸನ್ ಹೇಳ್ತಾರೆ, ಅದೊಂದು ಥೆರಪಿ ಟೈಪ್ ಅದು.
ಹೌದು
ನಾವು ನಮ್ಮ ಮನುಷ್ಯನ ಇದು ವಿಕಾಸದ ಮುಂಚಿನ ಒಂದು ಇದು- ಇದು ನೋಡಿದರೆ, ನಮ್ಮ ಸೆಲ್ ಮುಂಚೆ ಸಮುದ್ರದ ಅಡಿಯಲ್ಲಿ ಇತ್ತಂತೆ ಅದು.
ಓ
ಅದು ಸೂರ್ಯನ ಬೆಳಕಿಗೋ ಅದು ಇವಾಲ್ಯೂಷನ್ ಆಗುವಾಗ ಬೆಳಕಿಗೋಸ್ಕರ ಹೊರಗೆ ಬರ್ತಾ ಇತ್ತಂತೆ ಅದು. ಸೊ ಹಾಗಾಗಿ ನಮ್ದು ಈಗ ಕೂಡ ನೋಡಿ, ಈಗ ಇದು ಎಲ್ಲ ಮೋಸ್ಟ್ ಆಫ್ the ರಿಚುವಲ್ಸಲ್ಲಿ ಈ ಡೆತ್ ರಿಚುವಲ್ಸ್ ಸಮುದ್ರದಲ್ಲಿ ಮಾಡ್ತಾರೆ.
ಸಮುದ್ರದಲ್ಲಿ
ಅಂದ್ರೆ ಅದು ಅಂದ್ರೆ ಅಷ್ಟು ಕನೆಕ್ಷನ್ ಇದೆ ಮನುಷ್ಯನಿಗೆ ಅದರಲ್ಲಿ.
ಕರೆಕ್ಟ್, ನೀವು ಹೇಳಿದ್ ಸರಿ. ಯಾಕಂದ್ರೆ ಮನುಷ್ಯನಿಗೂ ಸಮುದ್ರಕ್ಕೂ ತುಂಬಾ ಕನೆಕ್ಷನ್ ಇದೆ.
ಹ್ಮ್ ತುಂಬಾ ಇದು, ಹೌದು ಹೌದು ಹೌದು.
ಯಾಕಂದ್ರೆ ನನ್ನ ಪ್ರಕಾರ ಹೇಳೋದಂತಂದ್ರೆ ಒಂದು ವರ್ಡ್ ಇದೆ, ಒಂದು ಫ್ರೇಸ್ ಅಂತ ಹೇಳ್ಬೋದು, salt water cures everything ಅಂತ.
ಹ್ಮ್ ಹ್ಮ್ exactly ಹಾಂ
ಸೊ ಅದು ನನ್ನ ಲೈಫಲ್ಲಿ ತುಂಬಾ ಆಗಿದೆ.
ಹಾಂ ಹಾಂ ಹ್ಮ್
ಯಾಕಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್, ಅದು ನಾನು ಹೇಳಕ್ಕೆ ಬರಲ್ಲ ಇವಾಗ, ಬಟ್ ತುಂಬಾ ಆಗಿದೆ ನನಗೆ.
ಆತ್ ಓಕೆ ಹಾಂ ಹಾಂ okay
ಅಲ್ಲಿ ನೆಕ್ಸ್ಟ್ meet ನೀವು ಬನ್ನಿ, ನೀವು ಡೆಫಿನೆಟ್ ಆಗಿ ನೀವು Surfing ಕಲಿಬೇಕು.
hundred percent hundred percent hundred percent sure sure ಖಂಡಿತ ಖಂಡಿತ.
next time ಬನ್ನಿ, ಕಲ್ಸೋಣ ನಿಮಗೆ.
ಅಲ್ಲ, ನೀವು ಕಲಿಯುವಾಗ ಈ ಬೋರ್ಡ್ಸು ಹೇಗಿತ್ತು ಆಗ ಇನ್ಫ್ರಾಸ್ಟ್ರಕ್ಚರ್
Thank you so much.
ಸೊ ನಾನು ನಾನು ಸ್ಟಾರ್ಟ್ ಮಾಡಿರೋದು ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ಒಂದು ಫಿಶರ್ಮನ್ ಫ್ಯಾಮಿಲಿಯಲ್ಲಿ.
ಆಗ ಹೇಗೆ ಶುರುವಾಯಿತು ನೀವು ಕಲಿ?
ಸೊ ನಮಗೆ ಸಮುದ್ರಕ್ಕೆ ತುಂಬ ಒಂದು ನಂಟಿತ್ತು.
ಹ್ಮ್ ಕನೆಕ್ಷನ್, ಹೌದು ಹೌದು.
ಯಾವ ಥರ ಅಂದರೆ, ನಾವು ಚಿಕ್ಕವರಿರುವಾಗ ಈ ರಜಾ ದಿವಸದಲ್ಲಿ ಬೀಚಲ್ಲೇ ಇರೋದು.
ಹ್ಮ್
ಸೊ ಹೋಗ್ಬಿಟ್ಟು ಏನು ಆವಾಗ ಬೋರ್ಡ್ಸ್ ಎಲ್ಲ ಏನಿಲ್ಲ, ಒಂದು ಥರ್ಮೋಕೋಲ್ ಪೀಸ್ ತಗೊಂಡು ಹೋಗ್ಬಿಟ್ಟು ವೇವ್ಸ್ ನೋಡ್ಬಿಟ್ಟು ಅದ್ರ ಜೊತೆ ಸ್ವಿಮ್ ಮಾಡ್ಕೊಂಡು ಕ್ಯಾಚ್ ಮಾಡೋದು.
ಓ ವಂಡರ್ಫುಲ್. ಹ್ಮ್ ಹ್ಮ್ ಹ್ಮ್
ಸೊ ನಮಗೆ Surfing, ನನ್ನ ಪ್ರಕಾರ Surfing ನನ್ನ ಲೈಫಲ್ಲಿ ಸ್ಟಾರ್ಟ್ ಆಗಿರೋದು ಅಲ್ಲಿಂದ. ಓಕೆ, ಅದೇ ಅದೇ ಆದ ನಂತರ ಹಂಗೆ ಮುಂದುವರೆತು ನಾವು ಸ್ಕೂಲ್ ಲೈಫ್, ಕಾಲೇಜ್ ಲೈಫ್ ಎಲ್ಲ ಮುಗಿಸ್ಬಿಟ್ಟು ಆ, ಸಮುದ್ರದಿಂದ ಸ್ವಲ್ಪ ದೂರನೇ ಇದ್ವಿ.
ಹ್ಮ್ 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 ತಗೊಂಡು ಹೋಗುತ್ತೆ, ಹೌದು.
ಹೇಳ್ತಾರಲ್ಲ, ಡೆಸ್ಟಿನಿ ಅಲ್ಲಿಗೆ ತಗೊಂಡು ಹೋಗೋದು, ಹಂಗೆ ನಮ್ಮನ್ನ ಅಲ್ಲಿಗೆ ಸೊ ನಾನೇನ್ ಮಾಡಿದ್ದೆ ಅಂದ್ರೆ, ಒಂದು ಟೈಮಲ್ಲಿ ಇವಾಗ ಆ ಟೈಮಲ್ಲಿ ಟಿವಿಯಲ್ಲಿ ನೋಡುವಾಗ Surfing ಇದೊಂದು ಕ್ಲಿಪ್ ನೋಡಿದ್ದೆ.
ಬ್ಯಾಕ್ ಟು ರೂಟ್ಸ್ ಅಂತ ಹೇಳ್ತಾರೆ ಹಾಗೆ. ಹ್ಮ್
ಬಟ್ ನಾನು ಅನ್ಕೊಂಡೆ, ನಮ್ಮ ಬೀಚಲ್ಲೂ ಈ ತರ ವೇವ್ಸ್ ಇದೆ, ಏನಕ್ಕೆ ಮಾಡಬಾರ್ದು ಅಂತ.
ಹ್ಮ್
ಬಟ್ ಬೋರ್ಡ್ಸ್ ಇಲ್ಲ.
ಹ್ಮ್ ಹೌದು ಹೌದು.
ಬೋರ್ಡ್ಸ್ ಅಂದ್ರೆ ಫಾರಿನ್ ಅಲ್ಲಿ ಇರೋದು, ಇಲ್ಲಿ ಇಲ್ಲ ಅಂತ. ಬಟ್ ಏನಾಯ್ತಂದ್ರೆ, ನನ್ನ ಲೈಫಲ್ಲಿ ನಾನು ಕಾಲೇಜೆಲ್ಲ ಫಿನಿಶ್ ಮಾಡ್ಬಿಟ್ಟು ರಜೆ ಇದ್ದಾಗ ಬೀಚಲ್ಲಿ ಲೈಫ್ ಗಾರ್ಡ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಆವಾಗ ಒಂದ್ ದಿವ್ಸ ಏನಾಯ್ತಂದ್ರೆ, ಮಾನ್ಸೂನ್ ಟೈಮ್, ಮಾನ್ಸೂನ್ ಅಲ್ಲಿ ಅಲೆಗಳು ಏನಿಲ್ಲ. ಇವಾಗ ನೀವೇನ್ ನೋಡಿದಿರಿ, ಇಲ್ಲಿ ಒಂದು ಒಂದೂವರೆ ಫೀಟ್ ಇರುತ್ತೆ, ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಎಂಟು ಹತ್ತು ಫೀಟ್ ಇರುತ್ತೆ ವೇವ್ಸ್.
ಹ್ಮ್ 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 ಹ್ಮ್
ಆ ತರ ವೇವ್ಸ್ ಅಲ್ಲಿ ಒಂದ್ ನಾಲ್ಕು ತಲೆ ಕಾಣ್ತಾ ಇದೆ ನೀರಲ್ಲಿ.
ಓ
ನಾನು ಅನ್ಕೊಂಡು ಯಾರು ಟೂರಿಸ್ಟ್ ಡ್ರಿಫ್ಟ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಬ್ಯಾಗ್ ಎಲ್ಲ ಬಿಸಾಡ್ಬಿಟ್ಟು ಅವ್ರ ಪಕ್ಕ ಓಡ್ತಾ ಇದ್ದೆ.
ಹಾಂ
ಸಡನ್ ಆಗಿ ಒಬ್ಬ ಫಾರಿನರ್ ಒಂದು ವೇವ್ ಹಿಡ್ದ, ವೇವ್ ಹಿಡಿದು ಆಡಕ್ ಸ್ಟಾರ್ಟ್ ಮಾಡ್ದ.
ಹಾಂ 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 <laughs> ಹಾಂ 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 ಹ್ಮ್ ಹಾಂ ಹಾಂ ಹಾಂ
ಓ, Surfing ಇದು ಇಲ್ಲೂ ಇದೆಯಾ? ಹಂಗೆ ಅವ್ರನ್ನ ಕಾಯ್ತಾ ಇದ್ದೆ ಔಟ್ ಸೈಡ್ ಬರ್ಲಿ ಅಂತ. ಅವ್ರು ಬಂದ ನಂತರ ಅವ್ರ ಜೊತೆ ಮಾತಾಡ್ಬಿಟ್ಟು ನನ್ಗೊಂದು ಬೋರ್ಡ್ ಸಿಗ್ಬೋದಾ ಅಂತ ಕೇಳಿದೆ ಅವ್ರು. ಅವ್ರು ಹೇಳಿದ್ರು, ಇಲ್ಲ ನೋಡೋಣ, ನಾವು ಕೊಡ್ತೀವಿ ಇನ್ನೊಂದ್ಸಲ ಹಂಗೆ ಅಂತ ಹೇಳ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್
ಅದಾದ ನಂತರ ನನ್ಗೊಂದು ಒಬ್ಬ ಫಾರಿನರ್ ಒಬ್ಬ ಒಂದು ಬೋರ್ಡ್ ಕೊಟ್ರು.
ಹ್ಮ್ ಹ್ಮ್
ಅದೇನಂದ್ರೆ ಚಿಕ್ಕ ಬೋರ್ಡ್, ಇವಾಗ ನಾನೇನು ಯೂಸ್ ಮಾಡ್ತಾ ಇದ್ದೀನಿ ಶಾರ್ಟ್ ಬೋರ್ಡ್ಸ್, ಆ ಥರದೊಂದು ಬೋರ್ಡ್ಸ್ ಕೊಟ್ಟರು.
ಹ್ಮ್ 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 ಹ್ಮ್
ಅದ್ರಲ್ಲಿ ನಿಲ್ಲಕ್ಕೂ ಆಗಲ್ಲ, ಮಲ್ಕೊಳ್ಳೋಕ್ಕೂ ಆಗಲ್ಲ, ಆ ಥರ ಇತ್ತು. ಅದಕ್ಕೋಸ್ಕರ ನನ್ಗೊಂದು ಮೂರು ಮೂರುವರೆ ತಿಂಗಳು ತಗೋತಾ ಆ ಬೋರ್ಡ್ ನನ್ನ ಜೊತೆ ಸೆಟ್ ಆಗಕ್ಕೆ.
ಹ್ಮ್ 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 ಓಕೆ
ಅದಾದ ನಂತರ ಅದೇ ಥರ ನಾನು Surfing ಅಲ್ಲಿ ಇಂಪ್ರೂವ್ ಮಾಡ್ತಾ ಮಾಡ್ತಾ ಈ ಲೆವೆಲ್ಗೆ ರೀಚ್ ಆಗಿದ್ದೆ.
ಓಕೆ ಏನಾದರೂ ನೀವು ರೆಸ್ಕ್ಯೂ ಇದು ಮಾಡಿರೋದು ಆ ಟೈಪಲ್ಲಿ ಏನಿದೆಯೇ ಈ?
ಲೈಫ್ ಗಾರ್ಡ್ ಅಲ್ಲಿ ಇರುವಾಗ ನಾನೊಂದು ಹದಿನೈದು ಹದಿನೈದರಿಂದ ಹದಿನೆಂಟು ಜನ ಆ ಟೈಪ್ ಅಲ್ಲಿ ರೆಸ್ಕ್ಯೂ ಮಾಡಿದ್ವಿ. ಅಂದ್ರೆ ತುಂಬಾ ಟೂರಿಸ್ಟ್ ಆ ಟೈಮಲ್ಲಿ ಡ್ರಿಫ್ಟ್ ಆಗ್ತಾ ಇದ್ರು.
ಓಕೆ ಹಾಂ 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 ಹೌದು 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 ಹೌದು.
ಕೇಳಿರ್ಬೋದು, ಪಣಂಬೂರ್ ಬೀಚ್ ಅಂತ ತುಂಬಾ ಫೇಮಸ್. ಅಲ್ಲಿ ಡ್ರೌನಿಂಗ್ಗೂ ಫೇಮಸ್, ಬೀಚ್ಗೂ ಫೇಮಸ್.
<laughs> ಅದು ಕಾಪು ಅದೆಲ್ಲ ಸ್ವಲ್ಪ ಜಾಸ್ತಿ ಇದು, ಹೌದು.
ತುಂಬಾ ರೆಸ್ಕ್ಯೂಸ್ ಎಲ್ಲ ಮಾಡಿದೀವಿ ಆ ಟೈಮ್.
ರಿಸ್ಕ್. ಹಾಂ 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 ಓಕೆ ಓಕೆ.
ಇವಾಗ Surfing ಅಲ್ಲೂ ಅಷ್ಟೇ, ಆ, ಒಂದ್ ಎರಡು ಮೂರು ರೆಸ್ಕ್ಯೂ ಆಗಿದೆ.
ಹ್ಮ್
Surfing ಟ್ರೈನ್ ಮಾಡ್ತಾ ಇರ್ಬೇಕಂತಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಸ್ಟೂಡೆಂಟ್ಸ್ ಕೇಳಲ್ಲ, ಹೇಳಿದ್ ಕೇಳಲ್ಲ, ಅವ್ರದ್ದೇ ಒಂದು ಮಾಡ್ತಾ ಮಾಡ್ತಾ ಡೆಪ್ತ್ ಆಗ್ಬಿಟ್ಟು ಆ ಥರ ಸೇವ್ ಮಾಡಿದ್ದು ಇದೆ.
ಓಕೆ ಹಾಂ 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 ಹೌದು ಹೌದು ಹ್ಞೂ Okay okay wonderful wonderful great. Thank you so much ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು.
Thank you.
Thank you.
ಸ್ನೇಹಿತರೆ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Jeevana Ogatu Kannada channel ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.